ರೆಡ್ಡಿ ಸಮಾಜದ ಮಹಿಳೆಯರಲ್ಲಿ ನವರಾತ್ರಿ ಸಂಭ್ರಮ. ನಾಡ ದೇವತೆಗಳಿಗೆ ವಿಶೇಷ ಪೂಜೆ, ಅಲಂಕಾರ. ಸದಾ ಒಂದಿಲ್ಲ ಒಂದು ವಿಶೇಷ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆಯುವ ನಾರಿಮಣಿಗಳು. ಸಾಂಪ್ರದಾಯಿಕ ಹಬ್ಬಗಳಲ್ಲಂತೂ ಸದಾ ಮುಂದೆ ಇರುವ ಮಹಿಳೆಯರು ವಿಶಿಷ್ಟ ಆಚರಣೆಗಳಲ್ಲಿ ಭಾಗಿಯಾಗ್ತಾರೆ ರೆಡ್ಡಿ ಸಮಾಜದ ಹೆಂಗಳೆಯರು. ನಾಡಿನಾದ್ಯಂತ ದಸರಾ ಮತ್ತು ನವರಾತ್ರಿ ಹಬ್ಬದ ಸಡಗರ ಜೋರಾಗಿದೆ. ವಿವಿಧೆಡೆ ದೇವತೆಗಳ ಆರಾಧನೆ ಕಳೆಗಟ್ಟಿದೆ. ಇದಕ್ಕೆ ಬಾಗಲಕೋಟೆ ಜಿಲ್ಲೆಯೂ ಹೊರತಾಗಿಲ್ಲ. ಎಲ್ಲೆಲ್ಲೂ ದೇವಿಯರ ವೈಭವ ಕಂಗೊಳಿಸ್ತಾ ಇದೆ. ಅದರಲ್ಲೂ ಹಬ್ಬ ಹರಿದಿನಗಳು ಅಂದ್ರೆ ಸಾಕು, ರೆಡ್ಡಿ ಸಮುದಾಯದವರು ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಈ ಬಾರಿಯೂ ರೆಡ್ಡಿ ಸಮಾಜದ ಮಹಿಳೆಯರು ವಿಶೇಷವಾಗಿ ನವರಾತ್ರಿ ಆಚರಣೆಯಲ್ಲಿ ತೊಡಗಿದ್ದಾರೆ. ಸಮಾಜದ ಮಹಿಳೆಯರು ಮುಧೋಳದ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಸಮಾಗಮವಾಗಿದ್ರು. ಮಹಾಸಾಧ್ವಿ ಮಲ್ಲಮ್ಮನಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ವಿಶೇಷ ಪೂಜೆ ಮಾಡುವ ಮೂಲಕ ಗಮನ ಸೆಳೆದ್ರು. ಎಲ್ಲ ಮಹಿಳೆಯರು ಹಸಿರು ಸೀರೆಯಲ್ಲಿ ಕಂಗೊಳಿಸ್ತಾ ಇದ್ರು. ಧರೆಗಿಳಿದು ಬಂದ ದೇವತೆಗಳಂತೆ ಭಾಸವಾಗ್ತಿತ್ತು. ಆಚರಣೆಗಳಿಗೆ ಜೀವ ತುಂಬುವಂತೆ ತಯಾರಾಗಿದ್ರು. ಜೊತೆಗೆ ಮುಧೋಳದಲ್ಲಿ ಪ್ರತಿಷ್ಠಾಪನೆಗೊಂಡ ಎಲ್ಲಾ ದೇವಿಯರಿಗೆ ಕುಂಕುಮಾರ್ಚನೆ ಮಾಡಿದ್ರು. ಮುಧೋಳದಿಂದ ಇವರ ಯಾತ್ರೆ ಸುರಗಿರಿ ಬೆಟ್ಟದತ್ತ ಸಾಗಿತು. ನಾಡದೇವತೆ ಶ್ರೀ ಸುರಗಿರಿ ವಾಸಿನಿ ಭುವನೇಶ್ವರಿ ಸನ್ನಿಧಿಗೆ ತಲುಪಿದ್ರು. ಅಲ್ಲಿ ಭುವನೇಶ್ವರಿ ತಾಯಿಗೆ ವಿಶೇಷ ಪೂಜೆ ಅರ್ಪಿಸಿದ್ರು. ನಿರ್ಮಲಾ ಮಲಘಾನ್, ಶೈಲಾ ಕಕರಡ್ಡಿ, ತಾರಾ ರೂಗಿ ಸೇರಿದಂತೆ ಅನೇಕ ರೆಡ್ಡಿ ಸಮಾಜದ ಮಹಿಳೆಯರು ಸಾರಥ್ಯ ವಹಿಸಿದ್ರು.
ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಮಂಡಳ ವತಿಯಿಂದ ಮಲ್ಲಮ್ಮನ ಪೂಜೆ ಮತ್ತು ಮಂಗಳಾರತಿ ಮಾಡಿ ಸುಕ್ಷೇತ್ರವಾದಂಥ ಸುರಗಿರಿ ಭುವನೇಶ್ವರಿ ಮಂದಿರದಲ್ಲಿ ಭಜನೆ ಮತ್ತು ಮಂಗಳಾರತಿ ಮಾಡಿ ಆಶೀರ್ವಾದ ಪಡೆದುಕೊಂಡೆವು. ಮುಧೋಳದ ವಿವಿಧ ಸ್ಥಳಗಳಲ್ಲಿ ದೇವಿ ಸ್ಥಾಪನೆ ಮಾಡಿದಲ್ಲಿ ಹೋಗಿ ಪೂಜೆ ನೆರವೇರಿಸಿದೆವು.
ಪೂಜೆಯ ಬಳಿಕ ಮಂಗಳಾರತಿ, ಭಕ್ತಿ ಗೀತೆಗಳು, ಸ್ತೋತ್ರಗಳ ಮೂಲಕ ದೇವಿಯ ಆರಾಧನೆ ಮಾಡಿದ್ರು. ರಾತ್ರಿ ತನಕ ಅಲ್ಲೇ ಇದ್ದು ದೇವಸ್ಥಾನ ಸುತ್ತಮುತ್ತಲ ಸುಂದರ ನಿಸರ್ಗವನ್ನ ಆಹ್ಲಾದಿಸಿದ್ರು. ಇಡೀ ದಿನ ರೆಡ್ಡಿ ಸಮಾಜದ ಮಹಿಳೆಯರು ಖುಷಿ ಖುಷಿಯಿಂದ ಇದ್ದ ಕ್ಷಣಗಳು ಕಂಡುಬಂತು. Run TV news, Bagalkot.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.